ತಮ್ನೇಲನ್ನ ಅವ್ರಿಗೆ ಬೇಕಾದಂಗೆ ಕೆಟ್ಟ ಕೆಟ್ಟದಾಗ ಹಾಕೊಂಡು ನೆಗೆಟಿವ್ ಕಮೆಂಟ್ಸ್, ಅಂದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಹಾಗೆ ಕಮೆಂಟ್ಸ್ ಬರೋ ಹಾಗೆ ತಮ್ನೇಲ್ಗಳನ್ನ ಹಾಕೊಂಡಿದ್ದಾರೆ. Speed Plus Karnataka, by T News Next, ಹಾಗೆ ಸ್ಯಾಂಡಲ್ವುಡ್ ಕನ್ನಡ, ಇನ್ನಷ್ಟು ಚಾನಲ್ಗಳಿದೆ. ಅವ್ರ ವಿರುದ್ಧ FIR register ಮಾಡಿದ್ದೀನಿ. ಆದಷ್ಟು ಬೇಗ ಲೀಗಲ್ ನೋಟಿಸ್ ಕೂಡ ತಲುಪುತ್ತೆ.
ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಸ್ನೇಹಿತರೆ, ಬರ್ತಾ ಬರ್ತಾ ಈ ಸಮಾಜ ಬಹಳಷ್ಟು ಹಾಳಾಗೋಗ್ತಾ ಇದೆ ಅನ್ಸುತ್ತೆ. ಬಹುಶಃ ಹೆಣ್ಮಕ್ಳು ಧೈರ್ಯವಾಗಿ ಬದುಕೋದಕ್ಕೆ ಸಾಧ್ಯ ಇಲ್ವಾ ಈ ಸಮಾಜದಲ್ಲಿ ಅಂತ ಅನಿಸ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹೆಣ್ಮಕ್ಳು ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸೋಂಗಿಲ್ವಾ? ತಮ್ಗೆ ಇಷ್ಟವಾದಂತಹ ಬಟ್ಟೆಯನ್ನು ತೊಡುವಂಗಿಲ್ವಾ? ತಮ್ಗೆ ಇಷ್ಟವಾದ ಊಟವನ್ನು ಮಾಡುವಂಗಿಲ್ವಾ? ತಮ್ಗೆ ಇಷ್ಟವಾದಂತಹ ಆಂಬಿಷನ್ ಏನು ಅಂತ ಸಮಾಜದ ಮುಂದೆ ಹೇಳ್ಕೊಳ್ಳಂಗಿಲ್ವಾ? ಒಬ್ಬ ಹೆಣ್ಮಗಳು ನಾನು ಹೇಗೆ ಬೆಳೆದು ಬಂದೆ, ನನ್ನ ಕಷ್ಟದ ಜೀವನ ಹೇಗಿತ್ತು, ನನ್ನ ದಾರಿ ಎಷ್ಟು ಕಷ್ಟಕರವಾಗಿತ್ತು, ನಾನು ಅದನ್ನೆಲ್ಲ ಹೇಗೆ ಮೀರಿ ಬಂದೆ, ನಾನು ಏನನ್ನ ತಲುಪಬೇಕು ಅಂತ ಹೊರಟಿದ್ದೀನಿ, ಇದನ್ನ ಒಂದು ಸಂದರ್ಶನದಲ್ಲೂ ಹೇಳ್ಕೊಳಕ್ ಹಕ್ಕಿಲ್ವಾ ಹೆಣ್ಮಗಳಿಗೆ?
ಕೂತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ, ಎದ್ದು ಏನಾರ ಸಾಧನೆ ಮಾಡೋಗು ಅನ್ನತ್ತೆ. ಆಸ್ಕರ್ ಗೆಲ್ಬೇಕು. ನೆಗೆಟಿವ್ ಕಮೆಂಟ್ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ, ಆಯಾ ನೀನ್ ಹಾಕೋ ಗುರು, ನನ್ನ ಲೈಫ್ ನನ್ಗೆ ಗೊತ್ತು. ರಾತ್ರಿ ಯಾರ್ಯಾರೋ ಗಂಡಸ್ರು ಮನೆ ಮುಂದೆ ಬರೋದು, 100 ರೂಪಾಯಿ ಕೊಡ್ತೀನಿ ಬಾ ಅನ್ನೋದು, 1000 ರೂಪಾಯಿ ಕೊಡ್ತೀನಿ ಊಟಕ್ಕೆ ಹಾಕ್ಸ್ತೀನಿ ಬಾ ಅನ್ನೋದು. ಬೇರೆ ಹೆಣ್ಮಕ್ಳ ಹಂಗೆ ಮೋಸ್ಟ್ಲಿ ನಂಗೆ ಲೈಫ್ ಇರೋದೇ ಇಲ್ವೇನೋ.
ಎಂತೆಂಥ ಇಡಿಯಟ್ಗಳು, ಎಂತೆಂಥ ಅವಿವೇಕಿಗಳು, ಅಜ್ಞಾನಿಗಳು, ಅಜ್ಞಾನಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಕೃತ ಮನಸ್ಥಿತಿಯವರು ಈ ಸಮಾಜದಲ್ಲಿದ್ದಾರೆ ಅಂತ ನೋಡಿದ್ರೆ ನನಗೆ ಭಯ ಆಗ್ತದೆ. ಹೆಣ್ಮಕ್ಳು ಹೆಂಗೆ ಸಮಾಜದಲ್ಲಿ ಬದುಕಬೇಕು ಗೊತ್ತಿಲ್ಲ. ಭೂಮಿಕಾ ದೇಶಪಾಂಡೆ ಬಹುಶಃ ಕರ್ನಾಟಕದಲ್ಲಿ ಚಿರಪರಿಚಿತವಾದಂತಹ ಹೆಣ್ಮಗಳು. ಅವರ ಮುಖ ಎಲ್ರಿಗೂ ಗೊತ್ತಿರುವಂಥದ್ದೇ. ಉತ್ತರ ಕರ್ನಾಟಕದ ಭಾಷಾ ಶೈಲಿನಲ್ಲಿ ಸುಮಾರು ನನ್ನ ಪ್ರಕಾರ 50ಕ್ಕೆ ಹೆಚ್ಚು, 100 ಹತ್ರ ಹತ್ರ ಶಾರ್ಟ್ ಮೂವಿಗಳನ್ನ, ಅಂದ್ರೆ 20 ನಿಮಿಷ 25 ನಿಮಿಷದ ಒಂದು ಮೂವಿಗಳೇನ್ ಬರ್ತದೆ, ಚಲನಚಿತ್ರಗಳೇನ್ ಬರ್ತದೆ, ಅದರಲ್ಲಿ ಅಭಿನಯಿಸುವಂತಹ ಒಬ್ಬ ಫೇಮಸ್ ತಾರೆ. ಮತ್ತೆ ಇತ್ತೀಚೆಗೆ ಕೆಲವು ಮಾಡ್ಲಿಂಗ್ಗಳನ್ನ ಮಾಡ್ತಾ ಇದ್ದಾರೆ, ದೇಶದಾದ್ಯಂತ ಸಂಚಾರ ಮಾಡ್ತಾ ಇದ್ದಾರೆ, ಹಲವಾರು ಪ್ರಮೋಷನ್ಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಅವರೇ ಹೇಳ್ಕೊಳ್ಳೋ ರೀತಿಯಲ್ಲಿ ಒಂದು ಸುಸಂಸ್ಕೃತವಾದಂತಹ ಬ್ರಾಹ್ಮಣ ಕುಟುಂಬದಿಂದ ಬಂದಂತಹ ಹೆಣ್ಮಗಳು. ತುಂಬಾ ಕಷ್ಟ ಬಂದು ಅವರು ಬಹುಶಃ ನ್ಯೂಸೋ ನ್ಯೂಸ್ ಅನ್ನುವಂತಹ ಹರೀಶ್ ನಾಗರಾಜ್ ಅವರು ನಡೆಸ್ಕೊಡುವಂತಹ ಚಾನಲ್ ಅದು, ನ್ಯೂಸೋ ನ್ಯೂಸ್. ಅದರಲ್ಲಿ ಈ ಭೂಮಿಕಾ ದೇಶಪಾಂಡೆ ಅನ್ನುವಂತಹ ಒಬ್ಬ ಹೆಣ್ಮಗಳು ತಾನು ಹುಟ್ಟಿದ್ದು ಎಂಥ ಕುಟುಂಬದಲ್ಲಿ, ನನ್ನ ಕುಟುಂಬದ ಪರಿಸ್ಥಿತಿ ಹೇಗಿತ್ತು, ನನ್ನ ತಂದೆಯ ಸಾವು ಹೇಗಿತ್ತು, ನಾನು ತಂದೆಯ ಜೊತೆಯಲ್ಲಿ ಕೊನೆಯ ಕ್ಷಣದಲ್ಲಿ ಯಾವಾಗ ಎಂಥ ಸಂದರ್ಭದಲ್ಲಿ ಮಾತಾಡಿದೆ, ಆನಂತರ ತಂದೆಯ ಸಾವು ಹೇಗಾಗಿತ್ತು, ತಾಯಿಗೂ ನನಗೂ ಇದ್ದಂಥ ಸಂಬಂಧ ಎಂಥದ್ದು, ತನ್ನ ತಂಗಿಯನ್ನು ಸಾಕೋದಕ್ಕೆ ನಾನು ಎಷ್ಟು ಕಷ್ಟ ಬಿದ್ದೆ, ಹಿಂಗೆ ಬೆಳೆದು ಬಂದೆ, ಈ ಸಮಾಜ ನನ್ನನ್ನು ಎಷ್ಟು ನಿಕೃಷ್ಟವಾಗಿ ನೋಡ್ತು, ಸಂಬಂಧಿಕರ ಜೊತೆ ಹೇಗಿದ್ದೆ, ಏಯ್ 100 ರೂಪಾಯಿ ಕೊಡ್ತೀನಿ ಬಾರೆ ಅಂತ ಕರಿತಿದ್ದಂತಹ ಸಮಾಜದ ಜೊತೆನಲ್ಲಿ ಬಹಳ ಎಚ್ಚರಿಕೆಯಿಂದ ತುಂಬಾ ರಕ್ಷಣಾತ್ಮಕವಾದಂತಹ ಆಟಗಳನ್ನ ಆಡ್ತಾ ನಾನು ಗೆದ್ದು ಬಂದಿದ್ದು ಹೇಗೆ ಅಂತ 1 ಗಂಟೆ 38 ನಿಮಿಷ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕತ್ತಾರೆ. ಅಲ್ಲಿ ಸಂದರ್ಶನಕಾರರು ಹರೀಶ್ ನಾಗರಾಜ್ ಅವರು ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ಅಲ್ಲಿ ಇವರು ಉತ್ತರಗಳನ್ನ ಕೊಡ್ತಾ ಹೋಗ್ತದೆ. ಅದ್ರ ಜೊತೆನಲ್ಲಿ ಇವರು ಅತಿ ಹೆಚ್ಚು ಫೇಮಸ್ ಆದಂಥದ್ದು ಸಿಂಗಾಡಿ ನಿಂಗರಾಜ್ ಅಂತ ಉತ್ತರ ಕರ್ನಾಟಕದವರು. ಅವರ ಬಗ್ಗೆ ಪ್ರಶ್ನೆಗಳು ಬರುವಾಗ ಇವರು ಅವ್ರಿಗೆ ಸಂಬಂಧಪಟ್ಟಂತ ಒಂದಷ್ಟು ಅಭಿಪ್ರಾಯಗಳನ್ನ ಹೇಳ್ಕತ್ತಾರೆ, ಪ್ರಾಮಾಣಿಕವಾಗಿ ಹೇಳ್ಕೊತಾರೆ. ಅವ್ರ ಬಗೆಗಿರುವಂತಹ ಗೆಳೆತನ, ವಿಶ್ವಾಸ, ಪ್ರೀತಿ, ಅಣ್ಣ ತಮ್ಮಂದ್ರ ಜೊತೆಗಿರುವಂತಹ ಗೆಳೆತನ, ತಂದೆ ತಾಯಿಯ ಭಾವನೆ ಎಲ್ಲವನ್ನೂ ಹಂಚ್ಕೋತಾರೆ. ಅದನ್ನ ಇಟ್ಕೊಂಡು ಅವ್ರೇನು ಸಂದರ್ಶನ ಕೊಟ್ಟಿದ್ರಲ್ಲ ಅದನ್ನ ತಗೊಂಡು ಅದನ್ನ ವಿಡಿಯೋ ಕ್ಲಿಪ್ಗಳನ್ನ ಹೆಂಗ್ ಬೇಕೋ ಹಂಗಂಗೆ ಕಟ್ ಮಾಡಿ ತಮಗಿಷ್ಟ ಬಂದಂತಹ ತಮ್ನೈಲ್ಗಳನ್ನ ಅದಕ್ಕೆ ಹಾಕಿ, ಅದಕ್ಕೆ ಅವರು ಮನುಷ್ಯರೇ ಅಲ್ಲದೆ ಇರುವಂತಹ ಟೈಟಲ್ಗಳನ್ನ ಕೊಟ್ಟು ಆಕೆಯ ಮಾನಹರಣ ಮಾಡುವಂಥದ್ದು, ಆಕೆಯನ್ನು ಕುಗ್ಗಿಸುವಂಥದ್ದು ಕೆಲಸವನ್ನ ಮಾಡ್ತಾರೆ. ನಾನು ಸುಮ್ಮನೆ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಓಪನ್ ಮಾಡಿರೋ ಸಂದರ್ಭದಲ್ಲಿ ತಕ್ಷಣ ಒಂದು ಕಣ್ಣಿಗೆ ಆಕಸ್ಮಿಕವಾಗಿ ಒಂದು ಶಾರ್ಟ್ಸ್, ಒಂದು 30 ಸೆಕೆಂಡ್ ಒಂದು ಶಾರ್ಟ್ಸ್ ಕಾಣಿಸ್ತು. ಟಕ್ಕಂತ ಓಪನ್ ಮಾಡಿ ನೋಡಿದೆ. ಅದರಲ್ಲಿ ಇದೇ ಹೆಣ್ಮಗಳು ಭೂಮಿಕಾ ದೇಶಪಾಂಡೆ ಗೌರಿ ಹಬ್ಬದ ದಿವಸ ದೇವರ ಮನೆ ಹತ್ರ ಕೂತ್ಕೊಂಡು ಗೌರಿ ಪೂಜೆ ಮಾಡ್ತಾ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾರೆ, ಬದುಕೋದಕ್ಕೆ ಬಿಡಿ, ಹೆಣ್ಣು ಮಕ್ಕಳನ್ನ ಬದುಕೋದಕ್ಕೆ ಬಿಡಿ. ನೀವು ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ಗೌರಿನ ತಗೊಂಡ್ ಬಂದು ಮನೇಲಿಟ್ಟು ಪೂಜೆ ಮಾಡಿದ್ರೆ ಗೌರಿ ಒಲಿಯೋದಲ್ಲ ಅಪ್ಪ. ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಹೆಣ್ಣು ಮಗಳಿಗೆ ಗೌರವದಿಂದ ಪ್ಲೀಸ್ ಬದುಕಕ್ ಬಿಡಿ. ನಾನು ಹೀಗೆ ನಾಗರಾಜ್ ಹರೀಶ್ ಅವ್ರ ಜೊತೆನಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ. ಆದ್ರೆ ವಿಡಿಯೋನ ಬೇರೆ ಬೇರೆ ಯೂಟ್ಯೂಬರ್ಸ್ಗಳು ಡೌನ್ಲೋಡ್ ಮಾಡಿಕೊಂಡು ತಮಗ್ ಬೇಕಾದಾಗ ಅದಕ್ಕೆ ಟೈಟ್ಲು ಕೊಟ್ಬಿಟ್ಟು ನನಗೆ ತುಂಬಾ ನೋವು ಕೊಡುವಂತ ಕೆಲಸವನ್ನ ಮಾಡ್ತಾರೆ ಅಂತ ಅಳ್ತಾರೆ ಅಂತಂದ್ರೆ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯುತ್ತೆ. ಅಳ್ತಾ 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 ಮಾತಾಡ್ತಾರೆ. ನಾನು ಬಹುಶಃ ಅವರು ಏನ್ ಮಾತಾಡಿದ್ರು ದಯವಿಟ್ಟು ನೀವೇ ಕೇಳಿಸ್ಕೊಂಡ್ರೆ ಒಳ್ಳೇದು. ಅದೊಂದು ಆ ವಿಡಿಯೋ ಒಂದು ಕ್ಲಿಪ್ ನೋಡಿ ನೀವು.
ತಮ್ನೇಲನ್ನ ಅವ್ರಿಗೆ ಬೇಕಾದಂಗೆ ಕೆಟ್ಟ ಕೆಟ್ಟದಾಗ ಹಾಕೊಂಡು ನೆಗೆಟಿವ್ ಕಮೆಂಟ್ಸ್, ಅಂದ್ರೆ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಹಾಗೆ ಕಮೆಂಟ್ಸ್ ಬರೋ ಹಾಗೆ ತಮ್ನೇಲ್ಗಳನ್ನ ಹಾಕೊಂಡಿದ್ದಾರೆ. Speed Plus Karnataka, by T News Next, ಹಾಗೆ ಸ್ಯಾಂಡಲ್ವುಡ್ ಕನ್ನಡ, ಇನ್ನಷ್ಟು ಚಾನಲ್ಗಳಿದೆ. ಅವ್ರ ವಿರುದ್ಧ FIR register ಮಾಡಿದ್ದೀನಿ. ಆದಷ್ಟು ಬೇಗ ಲೀಗಲ್ ನೋಟಿಸ್ ಕೂಡ ತಲುಪುತ್ತೆ.
ಸ್ನೇಹಿತರು ನೋಡಿದ್ರಲ್ಲ ಆ ಹೆಣ್ಮಗಳ ದುಃಖ ಎಂಥದ್ದು ಅಂತ, ಮತ್ತೆ ಯಾಕೆ ಅವ್ರು ಮಾತಾಡಿದ್ದು ಅಂತ ಗೊತ್ತಾಯ್ತಲ್ಲ ನಿಮಗೆ. ಬೇಕು ಅಂತಂದ್ರೆ ಅದು ನ್ಯೂಸೋ ನ್ಯೂಸ್ನಲ್ಲಿ ಅವ್ರದ್ದೊಂದು ಕಂಪ್ಲೀಟ್ ವಿಡಿಯೋ ಇದೆ, ಅವ್ರ ಸಂದರ್ಶನ ಇದೆ, 1 ಗಂಟೆ 38 ನಿಮಿಷ ಇದೆ. ದಯವಿಟ್ಟು ಹೆಣ್ಮಕ್ಳು ನೋಡಿ ಅದನ್ನ, ತುಂಬಾ ಇನ್ಸ್ಪೈರ್ ಆಗ್ತೀರಾ.
ತಪ್ಪುಗಳಿರ್ಬೋದು ಅವ್ರ ಮಾತುಗಳಲ್ಲಿ, ಎಲ್ಲವೂ ಸರಿ ಇರುತ್ತೆ ಅಂತ ಅಲ್ಲ. ಆದರೆ ಅವರ ಸಂದರ್ಶನವನ್ನು ನೋಡಿದ್ರೆ ಒಬ್ಬ ಒಂಟಿ ಹೆಣ್ಮಗಳು ಹೆಂಗೆ ಗೆದ್ದು ನಿಲ್ಬೋದು ಈ ಸಮಾಜದ ಜೊತೆನಲ್ಲಿ, ಯಾವ ಮಟ್ಟಕ್ಕೆ ತಲುಪೋದು, ಮತ್ತೆ ಯಾಕೆ ಆಂಬಿಷನ್ ಎಂತದ್ದು, ಏನ್ ಗುರಿ ನಿಮ್ದು ಅಂತ ಕೇಳಿದ್ರೆ ಆಸ್ಕರ್ ಗೆಲ್ಲೋದು ಅಂತಾರೆ. ಆಮೇಲೆ ನೀವು ತಮಾಷೆ ಅನ್ಕೊಳ್ಳಿ, ತೊಂದರೆ ಇಲ್ಲ, ಆದ್ರೆ ಅವ್ರ ಕನಸು. ಹರೀಶ್ ನಾಗರಾಜ್ ಅವರು ಮುಂದಿನ ಸರಿ ನಮ್ಗೆ ಇಲ್ಲೇ ಕೂತ್ಕೊಂಡು ಇಂಟರ್ವ್ಯೂ ಮಾಡೋಣ ಅಂದ್ರೆ, ಇಲ್ಲ ಸರ್ ನನ್ನ ಪ್ರೈವೇಟ್ ಜೆಟ್ ಅಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ಮಾಡೋಣ ಬಾ, ಎಂತ ಆತ್ಮವಿಶ್ವಾಸ ಅದು. ಆಸ್ಕರ್ ಗೆದ್ದು ಬಂದು ನಾನು ಯಾರ್ಯಾರಿಗೆ thanks ಹೇಳ್ಬೇಕು ಅವ್ರಿಗೆ ಹೇಳ್ತೀನಿ ಅಂತಾರೆ. ಒಂದು 100 ಕೋಟಿ ರೂಪಾಯಿ ಬಂಗಲೆ ಕಟ್ಟಿರ್ತೀನಿ, ನಾವು ಅಲ್ಲಿ ಕೂತ್ಕೊಂಡು ಮಾತಾಡೋಣ. ಒಂದು 25 ಜನ ಹೆಣ್ಣು ಮಕ್ಕಳನ್ನ ನನ್ನ ಕುಟುಂಬವಾಗಿ ಅನಾಥ ಹೆಣ್ಮಕ್ಳನ್ನ ಸಾಕ್ಬೇಕು, ಎಂತ ಸದುದ್ದೇಶದ ಗುರಿಗಳವೆಲ್ಲ. ಅದ್ಭುತವಾದ ಹೆಣ್ಮಗಳು, ಅದ್ಭುತವಾದ ಹೆಣ್ಮಗಳು. ಅಂತ ಹೆಣ್ಣುಮಗಳ ಕೈನಲ್ಲಿ ಕಣ್ಣಲ್ಲಿ ನೀರ್ ಹಾಕ್ಸಿ ಅವ್ರಿಗೆ ಗ್ಲೋ ಅನ್ಸಿ ಏನ್ರ ಸಿಗುತ್ತೆ ನಿಮ್ಗೆಲ್ಲ? ಅವನಿದ್ರೆ ನೀನ್ ಯಪ್ಪ, ನಾನು ಅವ್ರು ಉಪಯೋಗಿಸಿರೋ ಭಾಷೆಗಳು, ಅವ್ರಿಗೆ ಬಂದಿರೋ ಕಮೆಂಟ್ಗಳು, ಇದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಅಷ್ಟು ಕೆಟ್ಟದಾಗಿದೆ, ಅಷ್ಟು ಕೊಳಕಾಗಿದೆ. ಒಬ್ಬ ಹೆಣ್ಮಗಳ ಆತ್ಮಸ್ಥೈರ್ಯವನ್ನ ಕುಗ್ಸೋ ರೀತಿನಲ್ಲಿದೆ. ಬಹುಶಃ ಅವ್ರೇನು ಪದೇ ಪದೇ ಹೇಳೋ ಮಾತು, ಏನೋ ಅಪ್ಪ ಅಮ್ಮನ್ಗೆ ಇವರು ಹುಟ್ಟಿದಾರ, ಆ ತಾಯಿ ಹೊಟ್ಟೆಲಿ ಹುಟ್ಟಿದಾರ, ಇವರು ತಂಗಿ ಜೊತೆ ಬೆಳೆದಿದಾರ, ಅಕ್ಕ ಜೊತೆ ಬೆಳೆದಿದಾರ, ಇವ್ರಿಗೂ ಮನೆಯಲ್ಲಿ ಹೆಂಡತಿ ಮಕ್ಕಳು ಹೆಣ್ಮಕ್ಳು ಇದಾರ. ನಾನು ಸ್ನೇಹಿತರೆ ಈ ಮೂಲಕ ಏನದು ನಮ್ಮ ಭೂಮಿಕಾ ದೇಶಪಾಂಡೆ ಅವರಿಗೆ, ಅಥವಾ ಭೂಮಿಕಾ ಮಂಜುನಾಥ್, ಅಥವಾ ಭಾಗ್ಯಶ್ರೀ ಮಂಜುನಾಥ್, ಇವ್ರಿಗೆ ಬೇರೆ ಬೇರೆ ಹೆಸರುಗಳಿದ್ದಾವೆ. ಅಂದ್ರೆ ಹುಟ್ಟ ಹೆಸರು, ಎಜುಕೇಶನ್ ಹೆಸರು ಅದೆಲ್ಲ. ಅವ್ರಿಗೆ ಹೇಳೋದು, ಎಂಥದ್ದೇ ಸಂದರ್ಭದಲ್ಲಿ ನೀವು ನಿಮ್ಮ ಇಂಟರ್ವ್ಯೂನಲ್ಲಿ ತುಂಬಾ ನಾನು ಎಷ್ಟು ಆತ್ಮವಿಶ್ವಾಸದಿಂದ ಎಂಥದ್ದು ಸವಾಲುಗಳನ್ನ ಗೆದ್ದಿ ಅಂತ ಹೇಳ್ಕತ್ತೀರಿ, ಕೊನೆ ಕಣ್ಣೀರ್ ಹಾಕಿದ್ರಿ. ನಾನು ಎಲ್ಲವನ್ನೂ ಮೀರಿ ನಿಲ್ತೀನಿ ಅಂದ್ರೆ ಮತ್ತೆ ಕಣ್ಣೀರ್ ಹಾಕಿದ್ರಿ. ಈ ಸಮಾಜ ನಿಮ್ ಜೊತೆಲಿ ಇರುತ್ತೆ, ನಿಮ್ಮಂಥವ್ರ ಜೊತೆಲಿ ಇರುತ್ತೆ. ಈ ಸಮಾಜದಲ್ಲಿ ನಾನು ಏನಾದ್ರು ಸಾಧಿಸ್ತೀನಿ, ಗೆಲ್ತೀನಿ ಅನ್ನೋರ್ ಜೊತೆ ಖಂಡಿತವಾಗ್ಲೂ ಇರ್ತದೆ. ನೀವು ಕಣ್ಣೀರ್ ಹಾಕ್ಬಾರ್ದು ಇನ್ ಮುಂದೆ. ಮತ್ತೆ ಯಾರ್ಯಾರು ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಏನೇನೆಲ್ಲ ಟ್ರೋಲ್ ಮಾಡಿದಾರಲ್ಲ, ಅವ್ರ ಮೇಲೆ ನೀವೇನು FIR ಮಾಡಿಸಿದ್ರಿ ಅಂತ ಹೇಳ್ತಾ ಇದ್ರಲ್ಲ, ಖಂಡಿತವಾಗ್ಲೂ ಅದು FIR ನಿಲ್ಬಾರ್ದು. ಅವರು ಜೈಲಿಗೆ ಹೋಗೋವರೆಗೂ ಕೂಡ ನಾವು ನಿಮ್ ಜೊತೆಲಿರ್ತೀವಿ, ಸಮಾಜ ನಿಮ್ ಜೊತೆಲಿರುತ್ತೆ, ಸಮಾಜ ನಿಮ್ ಜೊತೆಲಿರುತ್ತೆ ಖಂಡಿತವಾಗ್ಲೂ ಹೇಳ್ತಾ ನೀವು ಧೈರ್ಯವಾಗಿರಿ. ವೈಯಕ್ತಿಕವಾಗಿ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾಂಗ್ರಾಟ್ಸ್, ಜೀವನದಲ್ಲಿ ಸಾವಿರಾರು ಗೆಲುವುಗಳು ನಿಮ್ದಾಗ್ಲಿ. ನಿಮ್ಮಂತ ಒಬ್ಬ ಹೆಣ್ಮಗಳಿಗೆ ನಾವು ಬೆಂಬಲ ಕೊಡೋದ್ರ ಮೂಲಕ ನಿಮ್ಮ ತರದ ಸಂಕಷ್ಟದಲ್ಲಿರೋರು ಮತ್ತು ನಿಮ್ಮ ತರದ ಗುರಿಗಳನ್ನ ಇಟ್ಕೊಂಡಂತ ಲಕ್ಷಾಂತರ ಹೆಣ್ಮಕ್ಳಿಗೆ ಭರವಸೆಯನ್ನ ತುಂಬುವಂತ ಕೆಲಸವನ್ನ ನಾವು ವೈಯಕ್ತಿಕವಾಗಿ ಮಾಡ್ತೀನಿ. ಈ ಸಮಾಜವು ನಿಮ್ ಜೊತೆಲಿರುತ್ತೆ. ಧೈರ್ಯವಾಗಿರಿ. Best of luck, good luck, ಚೆನ್ನಾಗಿರಿ ಲೈಫಲ್ಲಿ, ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ. ನಮಸ್ಕಾರ, ಜೈ ಭೀಮ್.